ಯಾವಾಗ ಹೊಡೆದ ಬೆಳಿಗ್ಗೆದ್ದ? ಬೆಳಿಗ್ಗೆ?
ಹ್ಞೂ, ಬಸ್ ಸ್ಟ್ಯಾಂಡ್ ಹತ್ತಿದ.
ಹಾಂ.
ಐಡೆಂಟಿಟಿ ತೋರ್ಸಿದ. ಐಡೆಂಟಿಟಿ ನನ್ನ ಕಡೆ ಆಟೋ ಇಲ್ಲ, ಕಡೆ ಆಟೋ ಇದ್ರೆ ಕೊಡು ಅಂದೆ.
ಹಾಂ.
ಟಿಕೆಟ್ ಕೊಡಂತ.
ಹಾಂ.
ಟಿಕೆಟ್ ಕೊಡುವಾಗ ವಿಡಿಯೋ ಮಾಡ್ಕೊಳದ ಮಾಡ್ಕೊಂಡ್ಬಿಡ. ನಾ ಏನ್ ಹುಡುಗ ಮಾಡತ್ತೀನಿ, ಟಿಕೆಟ್ ಕೊಡತ್ತ. ಕೊಟ್ಟ ಮುಂದೆ ಗಾಡಿ ಹೋತ. ಅಷ್ಟು ದೂರ ಒಂದ್ ನಾಲ್ಕು ಮಂದಿ ಹತ್ತಿರ.
ಹಾಂ.
ಬೋಸಡೆ, ನೀನು ನನ್ನ ಮನೆಯಿಂದ ಹೊರಗೆ ಹಾಕ್ತಿ ಅಂತ. ನೀ ಯಾರು ನನ್ ಕೇಳಕ? ನಿನ್ನ ವೈಯಕ್ತಿಕ ವಿಚಾರ ನೀ ಕೇಳೋದಿಲ್ಲ. ಟಿಕೆಟ್ ತಗೊಂಡಿ ಹಿಟ್ಟರ್ಗಿ ಬಂದಿದಿ, ಇಳಿತಿದ್ರೆ ಇಳಿ, ಇಳಿಲಿಕ್ಕಂದ್ರ ಸವದತ್ತಿಗೆ ಬಾ. ಏ ಮೊನ್ನೆ ನನ್ ಹತ್ತು ಬಸ್ ಅದ, ನನ್ ಬಸ್ ಯಾಕೆ ಬೇಕಾಯ್ತ? ಬೇಕಾದ ನೂರ ಐವತ್ತು ಬಸ್ನಾಗ ನನ್ ಬಸ್ ಬೇಕು, ಅದ್ರಾಗ ಬಾ. ಏನ ಏ ನಮ್ಮ ಮರ್ಜಿ ಪ್ಯಾಸೆಂಜರ್ ನಾವ್ ಅಂತ.
ಹಾಂ.
ಬಾ ಹಂಗಂದ್ರ ಅಂತ ಕೇಸ್ ನಾವು ಅವ್ನ ಪ್ರಯಾಣಿಕರಿಗೆ ಅಡ್ಡಿ ಪಡಿಸ್ಬಾರ್ದು ಅಂತ ಅವ್ನು ಟಿಕೆಟ್ ಕೊಟ್ಟು ಸುಮ್ಮ ಆದ್ನೆ. ಟಿಕೆಟ್ ತಗೊಂಡ ಸುಮ್ಮ ಆದ್ನಿ.
ಹಾಂ.
ನಾಲ್ಕು ಕಿಲೋಮೀಟರ್ ಹೊಲಕ್ಕೆ ಹೋಗೋರಾಗನ, ಏ ನಿನ್ನ ಇವ್ರು ನಮ್ಮ ಮೇಲೆ ಎಫ್ I R ಮಾಡ್ಸೋರು ಇದ್ರಿ, ಮಾಡ್ಸ್ಲಿಲ್ಲ ನೋಡ್ರಿ ಇವ್ರು, ಈಗ ಮಾಡಿಸ್ತಾರ ನೋಡ್ರಿ ಅಂದ. ಕಸ್ಕೊಂಡ್ ಹೊಡೆದ ಬಿಟ್ಟದನ್ನ ತಗೊಂಡ. ಹೊಡೆದ ಅದನ್ನ ಅದ್ರ ಮಿಷನ್ ಸಿಕ್ಕಿತ್ತು. ಕೆಳಗೆ ವೇಬಿಲೆಲ್ಲ ಹರಿದ ಆ ಮಿಷನ್ ಕಂಟ್ಯಾಗ ಬಿದ್ದಿತ್ತದ. ಅವು ಅಷ್ಟು ನೋಡಿದ ಅದನ್ನ. ಉಳಿದ ಪಾರ್ಟ್ಸ್ ಹಾಕೋರಾಗ ಮಷಿನ್ ಪೂರಾ ಹೊಡೆದ್ ಕೇಸ್ ದೂರ ಚೀಲ್ ಹೋಗುದು. ಮಿಷನ್ ಎಲ್ಲ ಹಿಂಗ್ ರೊಕ್ಕ ಹೊಲ ತುಂಬ ಹೋಗ್ಬಿಟ್ಟು ಹಿಂಗಟ್ಟು.
ಹ್ಞೂ.
ಅದಕ್ಕೆ ಮತ್ತೆ ಅಲ್ಲಿ ಹೋಗಿ ಬೇರೆ ಬಸ್ ಏನಿತ್ತು, ಆ ಬಸ್ಸಿಗೆ ನಾವು ವಯರ್ ಕೊಟ್ಟು ವಾಪಸ್ ರಿಟರ್ನ್ ತಗೊಂಡ್ ಬಂದೆ ನಾನು.
ಈಗ ಎಷ್ಟು ಎಷ್ಟು ದಿವಸ ಆತು ಇಲ್ಲಿ ಬಂದ ಸವದತ್ತಿ ನಿಪ್ಪಾಣಿ ಬಿಟ್ಟು?
ಮೂರ್ ದಿನ ಆತ ಅವ ಬಂದಿಲ್ಲಿ.
ಹಾಂ, ನಿನ್ನ ರಾತ್ರಿ ಮನೆಗೆ ಬಂದಿದ್ದ?
ಮನಿಗ್ ಬಂದಿದ್ ನಿನ್ನೆ.
ಹಾಂ.
ಅವ್ವ ನಾನು ಅಂಜ್ ಕ್ಯಾಸ್ ಕೀಲಿ ಹಾಕೊಂಡು ಹೊರಗೆ ಕೂತೀವಿ ಅವ್ರು ಹೋಗೋ ಮಟ್ಟ.
ಹ್ಞೂ.
ಅಟ್ ದೂರ ನಿಂತು ನಾನು ಅಬ್ಸರ್ವ್ ಮಾಡ್ತಾನ.
ಹ್ಞೂ. ಡ್ಯೂಟಿ ಅಲ್ಲಿ ನೌಕರಿ ಇದನ್ನ ಇದನ್ನ ಮಾಡಿ ಬಂದ ನಾನು.
ಹಾ.